ಇರುವ ಅಕ್ಷರವೆಲ್ಲ ಕಾವ್ಯವಾಗದು ಏಕೆ? ಇರುವ ಅಕ್ಷರವೆಲ್ಲ ಕಾವ್ಯವಾಗದು ಏಕೆ? ಗೀತವಾಗದದೇಕೆ ಸಪ್ತಸ್ವರವೆಲ್ಲ? ಗೀತವಾಗದದೇಕೆ ಸಪ್ತಸ್ವರವೆಲ್ಲ? ಏಳು ಬಣ್ಣಗಳಷ್ಟೇ ಚಾರು ಸುರಧನುವಲ್ಲ, ಏಳು ಬಣ್ಣಗಳಷ್ಟೇ ಚಾರು ಸುರಧನುವಲ್ಲ. ಇದೆ ಎಲ್ಲೋ ವೈಶಿಷ್ಟ್ಯ ಮುದ್ದುರಾಮ, ಇದೆ ಎಲ್ಲೋ ವೈಶಿಷ್ಟ್ಯ ಮುದ್ದುರಾಮ.
ಇರುವ ಅಕ್ಷರವೆಲ್ಲ ಕಾವ್ಯವಾಗದು ಏಕೆ, ಗೀತವಾಗದದೇಕೆ ಸಪ್ತಸರವೆಲ್ಲ. ಇದೇ ಎಲ್ಲೋ ವೈಶಿಷ್ಟ್ಯ ಮುದ್ದುರಾಮ. ಹೌದ್ರಿ, ಬರ್ದದ್ದೆಲ್ಲ ಸಾಹಿತ್ಯವಾಗುತ್ತಾ, ಹೇಳಿದ್ದೆಲ್ಲ ವೇದವಾಗುತ್ತಾ, ಹಾಡಿದ್ದೆಲ್ಲ ಗೀತ ಆಗುತ್ತಾ? ಏಳು ಬಣ್ಣಗಳನ್ನು ನಾವು ಸೇರಿಸ್ಲಿಕ್ಕೆ ನಮ್ಮ ಕೈಯಲ್ಲಿ, ನಮ್ಮ ಕುಂಚದ ಮೂಲಕ ನಮ್ಮೆದುರಿಗೆ ಸಾಧ್ಯ, ನಭದಲ್ಲಿ ಸಾಧ್ಯವಾಗುತ್ತಾ? ಇಲ್ಲ. ಎಲ್ಲೋ ಯಾವುದೋ ಕಾಣದ ಒಂದು ಕೈ, ಆ ಕೈ ಕೈವಾಡದ ರಚನೆ ನಮ್ಮ ಜಗತ್ತನ್ನು ನಡೆಸ್ತಕ್ಕಂತಹ ಕೈವರ್ತಕ ಕೇಶವನಿಂದ ಸಾಗುತ್ತಲೇ ಇರುತ್ತೆ. ಅಂಥ ಒಂದು ಸಾಗುವಿಕೆಯಲ್ಲಿ ಮುದ್ದುರಾಮ ಹೇಳುತ್ತಾನೆ, ನೀನು ಅಕ್ಷರ ಹಾಕಿದ ತಕ್ಷಣಕ್ಕೆ ಅದು ಅಕ್ಷರಕ್ಕಕ್ಷರ ಕೂಡಿದರೆ ಪದ ಆಗುತ್ತೆ, ಪದಕ್ಕೆ ಪದ ಕೂಡಿದರೆ ವಾಕ್ಯ ಆಗುತ್ತೆ, ವಾಕ್ಯಕ್ಕೆ ವಾಕ್ಯ ಕೂಡಿದರೆ ಅದು ವಾಕ್ಯದ ಸಾಲಾಗುತ್ತೆ. ಹೀಗೆ ಅಂತಹ ಒಂದು ದನಿಗೆ ರಾಗನೂ ಕೂಡಬೇಕಲ್ಲ. ಆ ಒಳದನಿ ಅಂತಿದೆಯಲ್ಲ ಸ್ವಾಮಿ, ಅದನ್ನು ಕೊಡೋನು ಯಾರು? ಆದ್ದರಿಂದಲೇ ಮುದ್ದುರಾಮನ ಪದ್ಯದಲ್ಲೇ ಒಂದು ಮಾತಿದೆ ನೋಡಿ, ಹೊಳೆದದ್ದು ಪದವಾಗಿ ಅದುವೇ ಅಕ್ಷರ ಪಂಕ್ತಿ, ಚಿತ್ತಾಗದಿದ್ದರದು ಈಶ್ವರನ ಕರುಣೆ. ಅಷ್ಟೇ, ಈಶ್ವರನ ಕರುಣೆ. ಅವನಣಿಕೆ ಎಂತಿಹದು ಅಂತೆ ಸಾಲಿನ ಗಣನೆ, ಕೃತಿ ಪ್ರಾಪ್ತಿ ಕೌತುಕವೋ ಮುದ್ದುರಾಮ ಅಂದ್ರು. ಹಾಗೆ ನಾವು ಹಾಡುವ ರಾಗ ಅದು ಕೌತುಕ. ಏಳು ಬಣ್ಣಗಳನ್ನು ನಾವು ಒಕ್ಕೂಡಿಸಿ ರಚಿಸುವ ಚಿತ್ರ ಅದು ಅವನ ಕೌತುಕ. ಅಕ್ಷರಗಳನ್ನೆಲ್ಲ ಜೋಡಿಸ್ತಾ ಪಡಿಮೂಡಿಸಿ ವಾಕ್ಯವಾಗಿಸೋದೆಲ್ಲ ಅವನ ಕೌತುಕ. ಆ ಅವನ ಕೌತುಕದ ಜಾತಕದಲ್ಲಿ ನಾವು ಯಾತಕರಿ ಇಲ್ಲದೆಲ್ಲ ಹುಡುಕಬೇಕು. ಪಾತಕರಾಗದಲೇ ನಮ್ಮ ಜೀವನ ಸಾರ್ಥಕಗೊಳಿಸ್ಕೊಳ್ಳೋಣ.